ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜಸ್ಟು ಒಂದು ವಸ್ತು ತೊಗೊಂಡೋಗ್ಬೇಕು ಅಂದರೆ ಎಷ್ಟು ಎಫರ್ಟ್ ಹಾಕ್ತೀನಿ, ಎಷ್ಟು ಶ್ರಮ ವಹಿಸ್ತೀನಿ, ಅಲ್ಲಿ ಎಷ್ಟೆಲ್ಲ ಕೆಲಸ ಮಾಡಬೇಕಾಗಿರುತ್ತೆ. ಕೆಲವೊಬ್ರು ಅದನ್ನ ನೋಡಿದ್ರೆ ವಿಚಿತ್ರವಾಗಿ ನೋಡ್ತಾರೆ, ಇದೇನು ಸುಲಭದ ಕೆಲಸ, ಇವ್ರೇನು ಕಷ್ಟಪಟ್ಟು ಮಾಡ್ಕೋಬೇಕಾ ಹಂಗೆ ಹಿಂಗೆ ಅಂತ ನೋಡ್ತಾರೆ. ಅವ್ರಿಗೆ ಗೊತ್ತಾ ವೀಲ್ ಚೇರಲ್ಲಿ ಕೂತ್ಕೊಂಡು ಮಾಡಬೇಕು ಅಂದರೆ ಹೆಂಗಾಗುತ್ತೆ ಅಂತ. ಅದು ಲಗೇಜೆಲ್ಲ ಇಟ್ಕೊಂಬಂದಿರೋಕೆ ಆ ಥರ ನೋಡಿರೋದು ಅವ್ರು ನಮ್ಮನ್ನು. ನಾವು ಸೂಟು ಬೂಟು ಹಾಕ್ಕೊಂಡು ಹೋದ್ರೆ ನೋಡಿ ನಮ್ಗೆ ಎಷ್ಟು ಮರ್ಯಾದೆ ಸಿಗುತ್ತೆ. ಜನ ಬಟ್ಟೆಯಿಂದನೂ ಅಳಿತಾರೆ, ಅದು ನೋಡಬೇಕು ಒಂದೊಂದು ಸಾರಿ. ಉಪ್ಪು ಖಾರ ಎಲ್ಲ ಅಂಟ್ಕೋಬೇಕಲ್ಲ, ಅದಕ್ಕೋಸ್ಕರ ಆಯಿಲ್ ಹಾಕೋದು. ಯಪ್ಪ, ಇದು ಮಾಡಾದ್ಮೇಲೆ ಘಾಟಿಗೆ ಕೆಮ್ಮು ಕೆಮ್ಮು. ಮನೆ ನೋಡ್ಕೊಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಅದು ಸರಿ ಹೋಗಿಲ್ಲ ಆ ಮನೆಯೂ. ಅಲ್ಲಿ ಲಿಫ್ಟೇ ಪ್ರಾಬ್ಲಮ್ ಇದೆ, ಲಿಫ್ಟಲ್ಲಿ ಗಾಡಿನೇ ಹೋಗ್ತಾಯಿಲ್ಲ ಸರಿಯಾಗಿ. ಹಳದಿ ಮೆಟ್ರೋ ಚಾರ್ಜಸ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಆವಾಗ ಐವತ್ತಾರು ರೂಪಾಯಿ ಕಟ್ಟಾಗ್ತಿತ್ತು. ಈ ಎಂಡಿಂದ ಆ ಎಂಡು ಚಳ್ಳಘಟ್ಟ ಲಾಸ್ಟ್ ಇಳ್ಕೊತಾ ಇದ್ದೆ, ಐವತ್ತಾರು ರೂಪಾಯಿ ಕಟ್ಟಾಗ್ತಿತ್ತು. ಇವಾಗ ನೋಡಿದ್ರೆ ನೈಂಟಿ ಒನ್ ರುಪೀಸ್ ಆಗಿದೆ. ದಿನಾಗಲೂ ಅಲ್ಲಿ ಇಲ್ಲಿ ರೆಡಿಯಾಗಿ ಹೋಗೋದೇ ಆಗೋಗ್ಬಿಟ್ಟೈತೆ. ಮನೇಲಿ ನಿಲ್ತಾನೆ ಇಲ್ಲ, ಅಷ್ಟು ಕೆಲಸಗಳಿದ್ದಾವೆ ಹೊರಗಡೆ. ಇನ್ನೂ ತುಂಬ ಅಂದರೆ ತುಂಬ ಬ್ಯುಸಿ ಆಗ್ತೀನಿ. ದಿನ ಒಂದೊಂದು ಕೆಲಸ ಇರುತ್ತೆ, ಅದು ವೀಡಿಯೋಗೂ ಒಂದೊಂದು ಕಂಟೆಂಟ್ ಆಗುತ್ತೆ. ಮುಂದೆ ಏನೆಲ್ಲ ವೀಡಿಯೋಗಳು ಬರ್ತವೆ ಅಂತ ನೋಡ್ತಾ ಇರ್ತೀರ. ಲಗೇಜ್ ಜೊತೆನೂ ಹೆಂಗೆ ಬದುಕ್ತಾ ಇದ್ದೀವಿ, ಮರ್ಯಾದೆನೇ ಕೊಡಲ್ಲ ನೋಡಿ ಜನ ಹೆಂಗಿರ್ತಾರೆ. ಯಾವಾಗ ಜೋರಾಗಿ ಮಾತಾಡಿದ್ನಲ್ಲ ಹೆದರ್ಕೊಂಡಿದ್ದಾರೆ ಅವಾಗ. ನಾನು ಹೇಳಿದೆ ಎರಡು ವರ್ಷ ಎರಡೂವರೆ ವರ್ಷದ ಮೇಲೆ ಆಯಿತು ನಾನು ಮೆಟ್ರೋದಲ್ಲಿ ಓಡಾಡ್ತಾಯಿದ್ದೀನಿ, ನಿಮ್ಮ ಥರ ಟ್ರೀಟ್ ಮಾಡಿರೋ ನಮ್ಮನ್ನ ಹಿಸ್ಟ್ರಿಲೇ ಇಲ್ಲ. ಮನೆ ನೋಡ್ಕೊಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಅದು ಸರಿ ಹೋಗಿಲ್ಲ ಆ ಮನೆಯೂ. ಅಲ್ಲಿ ಲಿಫ್ಟೇ ಪ್ರಾಬ್ಲಮ್ ಇದೆ, ಲಿಫ್ಟಲ್ಲಿ ಗಾಡಿನೇ ಹೋಗ್ತಾಯಿಲ್ಲ ಸರಿಯಾಗಿ. ಇವಾಗ ಇನ್ನೊಂದು ಕಡೆ ನೋಡೋದಕ್ಕೆ ಹೇಳಿ ಬಂದಿದ್ದೀನಿ, ಬಟ್ ಸಂಡೇ ಬನ್ನಿ ಅಂತ ಹೇಳಿದ್ದಾರೆ. ಸಂಡೇ ಹೋಗಿ ನೋಡಬೇಕು. ಅವಾಗ ಒಂದು ಮೂರು ನಾಲ್ಕು ಆಪ್ಷನ್ ಇರುತ್ತೆ, ಹೋಗಿ ನೋಡ್ಕೋಬೇಕು. ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿದೆ. ಈ ಎಂಡಿಂದ ಆ ಎಂಡಿಗೆ ಹೋಗೋ ಹೊತ್ತಿಗೆ ಸಾಕಾಗಿದೆ. ಹಳದಿ ಮೆಟ್ರೋ ಚಾರ್ಜಸ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಆವಾಗ ಐವತ್ತಾರು ರೂಪಾಯಿ ಕಟ್ಟಾಗ್ತಿತ್ತು. ಈ ಎಂಡಿಂದ ಆ ಎಂಡು ಚಳ್ಳಘಟ್ಟ ಲಾಸ್ಟ್ ಇಳ್ಕೊತಾ ಇದ್ದೆ, ಐವತ್ತಾರು ರೂಪಾಯಿ ಕಟ್ಟಾಗ್ತಿತ್ತು. ಇವಾಗ ನೋಡಿದ್ರೆ ನೈಂಟಿ ಒನ್ ರುಪೀಸ್ ಆಗಿದೆ. ಯಪ್ಪ, ಇಷ್ಟು ದುಡ್ಡು ಒಂದು ಸಾರಿ ಕೊಟ್ಟೋದ್ರೆ ಏನು ಕತೆ, ಮುಗೀತು ಕತೆ. ಹಿಂಗೆ ಮೆಟ್ರೋ ಓಡಾಡೋರಿಗೆ ತುಂಬಾ ಲಾಸ್ ಆಗ್ತಿದೆ ಇದು. ಆ್ಯಕ್ಚುಲಿ ಮೆಟ್ರೋ ಚಾರ್ಜಸ್ ಜಾಸ್ತಿನೇ ಆಯಿತು. ಕಟ್ಟೋವಾಗೆಲ್ಲ ಅಷ್ಟು ಒಂದಷ್ಟು ಟ್ಯಾಕ್ಸ್ ಬಿದ್ದಿರುತ್ತೆ ನಮ್ಮ ಮೇಲೆ. ಇವಾಗ ಓಡಾಡ್ಬೇಕಾದ್ರೂ ಟ್ಯಾಕ್ಸು ಬೀಳ್ತಾಯಿದೆ. ಸೊ ಈ ಜಾಸ್ತಿ ಆಗಿರೋ ರೇಟ್ನ ಯಾವಾಗ ಇಳಿಸ್ತಾರೋ ಏನು ಕತೆ ನಂಗೆ ಗೊತ್ತಿಲ್ಲ. ಅದ್ರಲ್ಲಿ ನಿಜವಾಗ್ಲೂ ನನಗಂತೂ ತುಂಬ ಲಾಸ್ ಆಗ್ತಿದೆ.
ಮೆಟ್ರೋಗೆ ಡೈಲಿ ಓಡಾಡೋರ್ಗಂತೂ ಪಾಪ ಕಷ್ಟ ಇದೆ. ತುಂಬ ಜಾಸ್ತಿ ಮಾಡಿದ್ದಾರೆ. ಏನು ಒಂದು ಎರಡು ರೂಪಾಯಿ ಎಲ್ಲ ಜಾಸ್ತಿ ಮಾಡಿರೋದು ಇವರು. ಫಿಫ್ಟಿ ಸಿಕ್ಸಿಂದ ನೈಂಟಿ ಒನ್ ರುಪೀಸ್ ಅಂದರೆ ಎಷ್ಟು ಅಮೌಂಟು ಬ್ಯಾಲೆನ್ಸ್ ಆಯಿತು ನೋಡಿ. ಇಷ್ಟು ಅಮೌಂಟ್ ಜಾಸ್ತಿ ಮಾಡಿದ್ರೆ ಹೆಂಗಪ್ಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಬದುಕೋದು ಮೆಟ್ರೋದಲ್ಲಿ? ಆಮೇಲೆ ನಿನ್ನೆ ಇನ್ನೊಂದು ಇನ್ಸಿಡೆಂಟ್ ನಡೀತು. ಆ್ಯಕ್ಚುಲಿ ನಿನ್ನೆ ಒಂದಷ್ಟು ಲಗೇಜು ಇದೆಲ್ಲ ಇತ್ತಲ್ಲ, ತೊಗೊಂಡು ಬಂದರೆ ನಮ್ಮನ್ನು ವಿಚಿತ್ರವಾಗಿ ನೋಡ್ತಿದ್ದಾರೆ. ಅದು ಯಾರೂ ಅಲ್ಲ, ಇಷ್ಟು ಎರಡೂವರೆ ವರ್ಷದಲ್ಲಿ ನಾನು ಮೆಟ್ರೋದಲ್ಲಿ ಓಡಾಡ್ತಿರ್ಬೇಕಾದ್ರೆ ಫಸ್ಟ್ ಟೈಮ್ ಒಬ್ಬ ವ್ಯಕ್ತಿ ಮೆಜೆಸ್ಟಿಕ್ಕಲ್ಲಿ ಇನ್ನೂ ಚೆಕಿಂಗ್ ಹಾಕಿಸ್ಬೇಕಾಗಿತ್ತು. ಒಂದು ಕಡೆಯಿಂದ ಎಲ್ಲರೂ ಬರ್ತಾಯಿದ್ರು, ಜನಗಳು ಓಡಾಡೋವಂಥ ಪ್ಲೇಸು. ಅಲ್ಲಾಸಿ ಒಂದು ಇದನ್ನ ಹಾಕ್ಬಿಟ್ಟಿದ್ದಾರೆ, ಬ್ಯಾರಿಗೇಡ್ ಹಾಕಿದ್ದಾರೆ. ನಮ್ಮದು ವೀಲ್ ಚೇರಲ್ಲಿ ಪಾಸ್ ಆಗಲ್ಲ. ಸೊ ಅದಕ್ಕೆ ಹಿಂಗಾಸಿ ಎಕ್ಸಿಟ್ ಗೇಟಿಂದ ಒಳಗಡೆ ಬಿಡಿ ಅಂತ ಹೇಳಿದ್ರೆ ಒಂದಷ್ಟು ಮಾತಾಡಿದರು. ಲಾಸ್ಟಿಗೆ ನಾನು ಸರಿಯಾಗಿ ಹೇಳಿದೆ, ಏನು ಕಳ್ಳರ ಥರ ಟ್ರೀಟ್ ಮಾಡ್ತಾಯಿದ್ದೀರ ನಮ್ಮನ್ನು, ನಾವು ಎರಡು ವರ್ಷದಿಂದ ಓಡಾಡ್ತಾ ಇದ್ದೀವಿ, ನೀವು ಇಲ್ಲಿಗೆ ಫಸ್ಟ್ ಇರಬೇಕು, ನೀವು ನಮ್ಮನ್ನು ನೋಡದೇ ಇರ್ಬೋದು, ಆದರೆ ನಾವು ಮೆಟ್ರೋದಲ್ಲಿ ಓಡಾಡ್ತಾ ಇದ್ದೀವಿ ಅಂತ ಹೇಳಿ ಒಂದು ಸ್ವಲ್ಪ ಜೋರು ಮಾಡಾದ್ಮೇಲೆ ಸಾರಿ ಅಂತ ಕೇಳ್ತಾರೆ ಲಾಸ್ಟಿಗೆ. ಇನ್ನು ಸ್ವಲ್ಪ ಜೋರು ಮಾಡಿ ಏನಾದರೂ ಅಲ್ಲಿ ವೀಡಿಯೋ ಮಾಡಬೇಕು ಅಂತ ಅನಿಸ್ಬಿಡ್ತು ನಂಗೆ ಒಂದು ಸಾರಿ. ಯಾಕಂದರೆ ನೋಡಿ, ಈಗ ನಮ್ಮಂಥವ್ರಿಗೆ ಆ ಒಂದು ಎರಡು ಹೆಜ್ಜೆ ಬಂದ್ಬಿಟ್ಟು ಅಲ್ಲಿ ಚೆಕ್ಕಿಂಗ್ ಮಾಡ್ಸೋಕ್ಕಾಗಲ್ಲ ಇವ್ರ ಕೈಲಿ. ಚೆಕ್ಕಿಂಗ್ ಮಾಡಿಸಿ ಅಂತ ಹೇಳ್ತಾ ಇಲ್ಲ ನಾವು, ಎಕ್ಸಿಟ್ ಗೇಟಿಂದ ಬಿಡಿ, ಅಲ್ಲಿ ಎಂಟ್ರಿ ಗೇಟಿಂದ ಅಲ್ಲಿ ಬ್ಯಾರಿಗೇಡ್ ಹಾಕಿರೋದ್ರಿಂದ ಹೋಗೋಕ್ಕಾಗ್ತಿಲ್ಲ, ಎಕ್ಸಿಟ್ ಗೇಟಿಂದ ಬಿಟ್ಟು ಎರಡೇ ಹೆಜ್ಜೆ ತಾನೇ, ಇನ್ನೂ ಇಬ್ಬರಿದ್ದಾರೆ ಸೆಕ್ಯೂರಿಟಿ ಗಾರ್ಡ್ಸಲ್ಲಿ, ಆ ಗಾರ್ಡ್ಗಳು ಕೆಲಸ ಮಾಡೋರು ಇದ್ದಾರೆ. ಆ್ಯಕ್ಚುಲಿ ಅವ್ರು ನೋಡ್ಕೊಳ್ಳೋರು ಆ ಗೇಟ್ನ, ಆ ಗೇಟ್ ನೋಡ್ಕೊತಿದ್ರು ತಾನೇ. ಇವ್ರು ಬಂದು ಒಂದು ಎರಡು ಹೆಜ್ಜೆ ಅಲ್ಲಿ ತೋರಿಸಿ ಬಂದಿದ್ರೆ ಆಗ್ತಿರ್ಲಿಲ್ವ? ಎಷ್ಟೋ ಜನ ಹೆಂಗೆಂಗೋ ಹೆಲ್ಪ್ ಮಾಡ್ತಾರೆ, ಇವ್ರು ಯಾರೋ ಒಬ್ಬರು ಸಿಕ್ಕಾಪಟ್ಟೆ ಕಿರಿಕ್ ಮಾಡಿದ್ರು ನೆನ್ನೆ. ಆ ಲಗೇಜೆಲ್ಲ ಇಟ್ಕೊಂಡೋಗಿರೋದಕ್ಕೆ ವಿಚಿತ್ರವಾಗಿ ನೋಡಿದ್ದು ನಮ್ಮನ್ನು. ಯಾಕೆ ನಾವೇನು ಮನುಷ್ಯ ಥರ ಕಾಣ್ತಿಲ್ವ? ಜೀವನ ಮಾಡ್ತಾಯಿಲ್ವ? ನಾವೇನೋ ಒಬ್ರನ್ನ ಕೇಳ್ಕೊಂಡು ಜೀವನ ಮಾಡ್ತಾಯಿಲ್ಲ. ಇವಾಗ ದುಡಿತಾ ಇದ್ದೀವಿ, ಕಷ್ಟನೋ ಸುಖನೋ ಲಗೇಜ್ ಜೊತೆನೋ ಹೆಂಗೋ ಬದುಕ್ತಾ ಇದ್ದೀವಿ. ಮರ್ಯಾದೆನೇ ಕೊಡಲ್ಲ ನೋಡಿ ಜನ ಹೆಂಗಿರ್ತಾರೆ. ಯಾವಾಗ ಜೋರಾಗಿ ಮಾತಾಡಿದ್ನಲ್ಲ ಹೆದರ್ಕೊಂಡಿದ್ದಾರೆ ಅವಾಗ. ನಾನು ಹೇಳಿದೆ, ಎರಡು ವರ್ಷ ಎರಡೂವರೆ ವರ್ಷದ ಮೇಲೆ ಆಯಿತು ನಾನು ಮೆಟ್ರೋದಲ್ಲಿ ಓಡಾಡ್ತಾಯಿದ್ದೀನಿ, ನಿಮ್ಮ ಥರ ಟ್ರೀಟ್ ಮಾಡಿರೋ ನಮ್ಮನ್ನ ಹಿಸ್ಟ್ರಿಲೇ ಇಲ್ಲ, ಕಂಪ್ಲೇಂಟ್ ಮಾಡಲಾ ಅಂತ ಕೇಳಿದೆ. ಅವಾಗ ಹೆದ್ರುಕೊಂಡು ಲಾಸ್ಟಲ್ಲಿ ಅವರೇ ಬಂದು ಚೆಕಿಂಗ್ಸ್ ಎಲ್ಲ ಹಾಕ್ಸಿ, ಚೆಕ್ಕಿಂಗ್ ಎಲ್ಲ ಮಾಡಿಸಿ. ಅದು ಹೆಂಗೆ ಅಂದರೆ ಯಪ್ಪ ದೇವ್ರೆ, ಯಾರೂ ಈ ಥರ ಟ್ರೀಟ್ ಮಾಡಿರಲಿಲ್ಲ. ಆ ಚೆಕ್ಕಿಂಗ್ ಹಾಕ್ಸೋಕೆ ಬಂದಾಗ್ಲೂ ಬ್ಯಾಗೆಲ್ಲ ಎತ್ಕೊಟ್ಟು ಮಾಡಿಸಿ ಮಾಡಿಸಿ ಏನು ಜೋರಾಗಿ ಮಾತಾಡ್ತಾರೆ. ಆ ವ್ಯಕ್ತಿಗೆ ಒಂದಿಷ್ಟು ಮ್ಯಾನಸೇ ಇಲ್ಲ. ಆಮೇಲೆ ಸರಿ ಅಂತೆಲ್ಲ ಚೆಕ್ಕಿಂಗ್ ಎಲ್ಲ ಆದಮೇಲೆ ನಾನು ಇನ್ನೊಂದು ಸ್ವಲ್ಪ ಇದ್ದರೆ ಡೈರೆಕ್ಟ್ ಜೋರಾಗಿ ಮಾಡಿ ಮಾಡಿದ್ರೆ ಅಲ್ಲಿ ಇನ್ನೂ ಕತೆ ನಡೀತಾಯಿತ್ತು. ಬಟ್ ನನ್ನ ಲಗೇಜ್ ಜೊತೆ ನನಗೆ ಸಾಕಾಗಿತ್ತು ಬೆಳಗ್ಗೆಯಿಂದ ಕೂತು. ಇವ್ರ ಜೊತೆ ಯಾವನೋ ತಲೆ ಕೆಟ್ಟವನು ಇವನು ಅಂದ್ಕೊಂಡು ನಾನು ಸುಮ್ಮನೆ ಬಂದೆ ಆತಾಗಿ. ಅಂತ ತಲೆ ಕೆಟ್ಟವ್ರು ಒಬ್ಬೊಬ್ರು ಸಿಗ್ತಾರೆ, ಏನು ಮಾಡ್ತೀರಾ? ಅವ್ರ ಹತ್ರ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮದೇ ಲೈಫ್ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಮಾತಾಡೋಕೆ ಹೋಗಲಿಲ್ಲ. ಲಗೇಜ್ ಜೊತೆ ನನಗೆ ಮಾತಾಡೋಷ್ಟು ಮೂಡು ಇರಲಿಲ್ಲ. ಬೆಳಗ್ಗೆಯಿಂದ ಕೂತು ಕೂತು ಸಾಕಾಗಿ ಸ್ಟಾಲಲ್ಲೇ ನಿದ್ದೆ ಬರ್ತಾಯಿತ್ತು. ಸ್ಟಾಲಲ್ಲೂ ಅಷ್ಟಾಗಿ ಆಗಲಿಲ್ಲ, ಪರವಾಗಿಲ್ಲ. ನಿನ್ನೆ ಸೆಕೆಂಡ್ ಡೇ ಒಂಚೂರು ಆಯಿತು. ಬಟ್ ಏನು ಅಂದರೆ ಯಪ್ಪ, ಎತ್ಕೊಂಡು ಓಡಾಡೋದು ಲಗೇಜ್ ತುಂಬ ಕಷ್ಟನಪ್ಪ.
ಈ ಜೀವನನೇ ಒಂಥರ ಕಷ್ಟ, ಅದರಲ್ಲೂ ಬದುಕೋದೇ ಒಂದು ಕಷ್ಟ ಆಗಿದೆ. ಅದ್ರ ಜೊತೆಗೆ ಇವನ್ನೆಲ್ಲ ಮಾಡ್ಕೊಂಡು ಬದುಕ್ತಾ ಇದ್ದೀನಿ. ಬಟ್ ಸಿಕ್ಕಾಪಟ್ಟೆ ಒಂಥರ ಬೇಜಾರು ಮಾಡ್ತಾರೆ ಕೆಲವೊಬ್ಬರು. ಅದು ಏನು ಅಂದ್ಕೊಂಡಿರ್ತಾರೋ ನಮ್ಮ ಬಗ್ಗೆ, ಏನು ಅವ್ರಿಗೇನು ಗೊತ್ತಿದೆ, ರಿಯಾಲಿಟಿ ಎಷ್ಟು ಕಷ್ಟಪಡ್ತೀನಿ ನಾನು ಅನ್ನೋದು ಅವ್ರಿಗೇನು ಗೊತ್ತಿರಲ್ಲ. ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಜಸ್ಟು ಒಂದು ವಸ್ತು ತೊಗೊಂಡೋಗ್ಬೇಕು ಅಂದರೆ ಎಷ್ಟು ಎಫರ್ಟ್ ಹಾಕ್ತೀನಿ, ಎಷ್ಟು ಶ್ರಮ ವಹಿಸ್ತೀನಿ, ಅಲ್ಲಿ ಎಷ್ಟೆಲ್ಲ ಕೆಲಸ ಮಾಡಬೇಕಾಗಿರುತ್ತೆ. ಕೆಲವೊಬ್ರು ಅದನ್ನ ನೋಡಿದ್ರೆ ವಿಚಿತ್ರವಾಗಿ ನೋಡ್ತಾರೆ, ಇದೇನು ಸುಲಭದ ಕೆಲಸ, ಇವ್ರೇನು ಕಷ್ಟಪಟ್ಟು ಮಾಡ್ಕೋಬೇಕಾ ಹಂಗೆ ಹಿಂಗೆ ಅಂತ ನೋಡ್ತಾರೆ. ಅವ್ರಿಗೆ ಗೊತ್ತಾ ವೀಲ್ ಚೇರಲ್ಲಿ ಕೂತ್ಕೊಂಡು ಮಾಡಬೇಕು ಅಂದರೆ ಹೆಂಗಾಗುತ್ತೆ ಅಂತ. ಏನೋ ಇಂಥ ಮನುಷ್ಯರು ಒಬ್ಬೊಬ್ರು ಸಿಗ್ತಾ ಇರ್ತಾರೆ, ಅಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀನಿ ನಿನ್ನೆ. ನಾನೇನಾದರೂ ಸ್ಟಾಲಿಗೆ ಹೋಗಿರ್ಲಿಲ್ಲ ಅಂದರೆ, ಎಲ್ಲರೂ ಹೋಗ್ಬೇಕಾಗಿ ಇದ್ದಿದ್ದರೆ, ನಂಗೆ ಟೈಮು ಇದ್ದಿದ್ದರೆ ಸಿಕ್ಕಾಪಟ್ಟೆ ಜೋರು ಮಾಡಿಬಿಡ್ತಾಯಿದ್ದೆ. ನಂಗೆ ಅಷ್ಟು ಸಿಟ್ಟು ಬಂದಿತ್ತು ನಿನ್ನೆ. ಯಾವ ಥರ ಟ್ರೀಟ್ ಮಾಡೋದ ನೋಡಿ. ಮೆಟ್ರೋದಲ್ಲಿ ಸ್ವಲ್ಪ ಹಳೆ ಬಟ್ಟೆ ಹಾಕ್ಕೊಂಡಿರೋ ಒಬ್ಬ ರೈತನ ಬಿಡಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಸಾರಿ ಈ ಥರ ಇನ್ಸಿಡೆಂಟ್ ನಡೆದಿದೆಯಂತೆ, ನನಗೆ ಗೊತ್ತಿಲ್ಲ, ಅವ್ರವ್ರು ಹೇಳ್ದಾಗ ಗೊತ್ತಾಗಿರೋದು. ಸೊ ಅವ್ರು ಏನಾದರೂ ಸ್ವಲ್ಪ ಬಟ್ಟೆ ಏನಾದರೂ ಗಲೀಜಂತ ಅನ್ಸೋದು, ಇವಾಗ ರೈತರು ಹೆಂಗಿರ್ತಾರೆ ಅಂತ ಗೊತ್ತಲ್ವ, ಹಳೆ ಕಾಲದವರೆಲ್ಲ, ಅಂಥವ್ರು ಬಂದರೆ ಅವ್ರನ್ನ ನೋಡೋದೇ ರೀತಿ ಬೇರೆ ಥರ. ಹಂಗೆ ನಮ್ಮನ್ನು ನೋಡ್ತಾರೆ ಕೆಲವೊಮ್ಮೆ ನೋಡಿ, ಅದು ಲಗೇಜಲ್ಲಿ ಇಟ್ಕೊಂಬಂದಿರೋಕೆ ಆ ಥರ ನೋಡಿರೋದು ಅವ್ರು ನಮ್ಮನ್ನು. ನಾವು ಸೂಟು ಬೂಟು ಹಾಕ್ಕೊಂಡು ಹೋದ್ರೆ ನೋಡಿ ನಮ್ಗೆ ಎಷ್ಟು ಮರ್ಯಾದೆ ಸಿಗುತ್ತೆ. ಜನ ಬಟ್ಟೆಯಿಂದನೂ ಅಳಿತಾರೆ, ಅದು ನೋಡಬೇಕು ಒಂದೊಂದು ಸಾರಿ. ನಾವು ಹಿಂಗಿದ್ದೀವಿ ಅಂದ್ಬಿಟ್ಟು ನಾವು ಮನೇಲಿ ಯೂಸ್ ಮಾಡೋ ಬಟ್ಟೆಗಳು ಹಾಕೊಂಡ್ರೆ ನಮ್ಗೆ ಮರ್ಯಾದೆನೇ ಕೊಡೋಲ್ಲ. ಒಂದೊಂದು ಸಾರಿ ಸ್ಟ್ಯಾಂಡರ್ಡಾಗಿ ತೋರಿಸ್ಕೋಬೇಕಾಗುತ್ತೆ, ಯಾಕಂದರೆ ಮರ್ಯಾದೆ ಸಿಗಲಿ ಅಂತಲೇ ತೋರಿಸ್ಕೋಬೇಕಾಗುತ್ತೆ. ಹಂಗೆ ಪರಿಸ್ಥಿತಿ ಮಾಡ್ತಾರೆ, ಅಂಥ ಜನ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಯಪ್ಪ, ಎಂತೆಂಥ ಮನುಷ್ಯರ ಜೊತೆ ನಾವು ಬದುಕ್ತಾ ಇದ್ದೀವಿ. ಮಾನವೀಯತೆ ಇರೋರು ಇದ್ದಾರೆ, ಇಲ್ಲದೆ ಇರೋರು ಇದ್ದಾರೆ, ಕರುಣೆ ಇದ್ದರೂ ಇಲ್ಲದೆ ಇರೋ ಥರ ನಡ್ಕೊಳ್ಳೋರು ಇದ್ದಾರೆ, ನಮಗೆ ಮೋಸ ಮಾಡೋರು ಸಿಗ್ತಾರೆ. ನಮ್ಮ ಲೈಫಲ್ಲಿ ಎಷ್ಟು ಜನ ನಮ್ಗೆ ಹಂಗೆ ಸಿಕ್ಕಿಲ್ಲ, ಹಿಂಗೆ ನಂಬಿಕೆ ದ್ರೋಹ ಮಾಡೋರು ಇದ್ದಾರೆ. ನಮಗೆ ಗೊತ್ತಿರೋವಂಥ ಫ್ಯಾಮಿಲಿ ಮೆಂಬರ್ಸೇ ನಮಗೆ ಮೋಸ ಮಾಡ್ತಾರೆ, ಇನ್ಯಾರೋ ಗೊತ್ತಿಲ್ಲದವರೆಲ್ಲ ಏನೆಲ್ಲ ಅಂದ್ಕೊಂಡು ನಮ್ಮ ಬಗ್ಗೆ ಹೆಂಗೆಲ್ಲ ಮಾಡ್ಬೋದು. ಒಂದೊಂದು ಉದಾಹರಣೆಗಳು ನೋಡಿ ಈ ಥರ ಬರ್ತಾ ಇರ್ತವೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಸಹಿಸ್ಕೊಂಡು ಒಂದೊಂದು ಸಾರಿ ಅದನ್ನೆಲ್ಲ ನಿಭಾಯಿಸ್ಕೊಂಡು ಬದುಕಬೇಕಾಗುತ್ತೆ. ಗೊತ್ತಿಲ್ಲ ಅವ್ರ ಮನಸ್ಥಿತಿ, ಒಂದೊ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಅದರಲ್ಲಿ ಇಂಥವ್ರು ಒಬ್ಬರು ಅಂತ ಅಂದ್ಕೊಂಡು ಕೆಲವೊಮ್ಮೆ ಬಿಟ್ಬಿಟ್ಟು ಹೋಗ್ತಾ ಇರಬೇಕಷ್ಟೆ. ಇವಾಗ ಮನೆಗೆ ಬಂದೆ, ಎರಡೂವರೆ ಆಗಿದೆ ಟೈಮ್. ಸಾಂಬಾರಿತ್ತು, ಮುದ್ದೆ ಏನಾದರೂ ಮಾಡ್ಕೊಳಕ್ಕಾಗುತ್ತಾ ಅಂದ್ಕೊಂಡು ಹಂಗೆ ಬಂದೆ. ಬಂದರೆ ಕುಡಿಯೋಕೆ ನೀರಿಲ್ಲ ಇವಾಗ. ಇವಾಗ ಕುಡಿಯೋಕೆ ನೀರು ತೊಗೊಂಬರ್ಬೇಕು, ಬಾಟ್ಲು ಆಚೆನೇ ಇಟ್ಟು ಹೋಗ್ಬಿಟ್ಟಿದ್ದೀನಿ ಬೆಳಗ್ಗೆ. ಈಗ ಹೋಗ್ಬಿಟ್ಟು ಕುಡಿಯೋಕೆ ನೀರು ಎತ್ತಕೊಂಡು ಬರಬೇಕು. ಗಾಡಿ ತಂದು ಇಲ್ಲೇ ನಿಲ್ಲಿಸ್ಬಿಟ್ಟೆ. ಇಲ್ಲಿಗೆ ಹಾಕಿದ್ರೆ ಮತ್ತೆ ಇನ್ನು ಬಾಟ್ಲ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಗಾಡಿ ಅಟ್ಯಾಚ್ ಮಾಡ್ಕೊಂಡು ಮತ್ತೆ ಕುಡಿಯೋ ನೀರು ತಗೊಂಡು ಬಂದು ಆಮೇಲೆ ಅಡುಗೆ ಗಿಡಿಗೆ ಮಾಡೋದು ಏನು ಮಾಡೋದು ನೋಡಬೇಕು.
ಸಾಂಬಾರು ನೈಟ್ ಕೊಟ್ಟಿರೋದೇ ಇತ್ತು, ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಒಂದು ಹಾಫ್ ಬಾಯ್ಲ್ ಹಾಕ್ಕೊಂಡು ತಿಂತಾಯಿದ್ದೀನಿ.
ಬಟ್ಟೆ ನೆನೆಸಿಟ್ಟಿದೆ, ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಅಡುಗೆ ಮಾಡ್ಕೊಬೇಕು, ಸಾಂಬಾರು ಕೊಟ್ಟಿದ್ದಾರೆ, ಹೋಗ್ಬೇಕು ಇವಾಗ ಅಡುಗೆ ಮನೆಗೆ. ಬಟ್ಟೆ ಒಗ್ದಾದ್ಮೇಲೆ ಒಣಗಾಕೋದಕ್ಕೆ ಬಕೆಟ್ ಸಮೇತ ತಗೊಂಡೋಗೋಕ್ಕಾಗಲ್ಲ. ಕಸ ಎಲ್ಲ ಗುಡಿಸಿ ಗುಡ್ಡೆ ಮಾಡಿದ್ದೀನಿ, ಅದನ್ನು ಎತ್ತಾಕಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಚೀಲ ತೊಡೆ ಮೇಲೆ ಹಾಸ್ಕೊಬಿಟ್ಟು ಅದ್ರ ಮೇಲ್ಗಡೆ ಬಟ್ಟೆ ಎಲ್ಲ ಹಾಕೊಂಡು ಒಣಗಾಕೋಕ್ಕೆ ಎತ್ಕೊಂಡು ಹೋಗ್ತೀನಿ, ಈಸಿ ಆಗುತ್ತೆ. ಸ್ವೀಟ್ ಕಾರ್ನ ಎಲ್ಲ ಬಿಡಿಸ್ಕೊಬಿಟ್ಟು ಬಾಣಲಿಗೆ ಹಾಕಿ ಫಸ್ಟು ಚೆನ್ನಾಗಿ ಹುರಿಬೇಕು ಡ್ರೈ ಇರೋವಾಗಲೇ. ಅಂದರೆ ಯಾವುದೇ ಆಯಿಲು ಗೀಲು ಏನು ಹಾಕ್ಬಾರ್ದು. ಡ್ರೈ ಇರೋವಾಗಲೇ ಈ ಥರ ಚೆನ್ನಾಗಿ ಹುರಿದ್ಬಿಟ್ಟು ಅದ್ರ ಮೇಲೆ ಅದ್ರ ಮೇಲೆ ಉಪ್ಪು, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋದು. ಆಯಿಲ್ ಹಾಕೋದು ಇದಕ್ಕೆಲ್ಲ ಅಂಟ್ಕೊಳ್ಳೋ ಥರ, ಉಪ್ಪು ಖಾರ ಎಲ್ಲ ಅಂಟ್ಕೋಬೇಕಲ್ಲ, ಅದಕ್ಕೋಸ್ಕರ ಆಯಿಲ್ ಹಾಕೋದು. ಯಪ್ಪ, ಇದು ಮಾಡಾದ್ಮೇಲೆ ಘಾಟಿಗೆ ಕೆಮ್ಮು ಕೆಮ್ಮು, ಬಟ್ ಸಖತ್ತಾಗಿರುತ್ತೆ. ಬಿಸಿ ಒಳಗೆ ತಿನ್ನಬೇಕು. ಈ ಥರ ಹುರ್ಕೊಂಡು ಈ ಥರ ಹುರ್ಕೊಂಡು ತಿನ್ನೋದು ನನ್ನ ಫೇವ್ರೇಟು.
ಹಸಿ ಜೋಳಕ್ಕೆ ಈ ಥರ ಹುರಿದು ಉಪ್ಪು ಖಾರ ಹಾಕೊಂಡು ತಿಂದರೆ ಸಖತ್ ಟೇಸ್ಟ್ ಇರುತ್ತೆ.
ಹ್ಞೂ
ಒಣ ಜೋಳಕ್ಕೆ ಮಾಡಬಾರ್ದು.
ಬಟ್ಟೆ ಒಣಗಾಕ್ಬಿಟ್ಟು ಬಂದೆ. ಇವಾಗ ಸ್ನಾನಕ್ಕೆ ಹೋಗಬೇಕು. ಫುಲ್ ಆಯಿಲ್ ಹಾಕ್ಕೊಬಿಟ್ಟಿದ್ದೀನಿ, ಹರಳೆಣ್ಣೆ ಹಾಕಿದ್ದೀನಿ. ಆ್ಯಕ್ಚುಲಿ ಹರಳೆಣ್ಣೆ ಹಾಕೋದ್ರಿಂದ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ತಲೆನ ತಂಪು ಮಾಡೋವಂಥದ್ದು. ಅದರಲ್ಲೂ ನೆತ್ತಿಗೆ ಹಾಕ್ತಾರೆ. ಹಳೆ ಕಾಲದಲ್ಲೆಲ್ಲ ತುಂಬ ಹರಳೆಣ್ಣೆಗಳನ್ನ ಹಾಕ್ತಾಯಿದ್ರು. ಇವಾಗ ಬಿಡಿ, ಇವಾಗ ಸಿಟಿಗೆ ಬಂದಾದ್ಮೇಲೆ ನಾವೆಲ್ಲ ಕೊಬ್ಬರಿ ಎಣ್ಣೆನ ಫ್ಯಾಷನ್ ಮಾಡ್ಕೊಬಿಟ್ಟಿದ್ದೀವಿ. ಸೊ ಹಂಗಾಗಿ ಜಾಸ್ತಿ ಎಣ್ಣೆಗಳನ್ನ ಅಭ್ಯಾಸ ಮಾಡ್ಕೊಂಡಿಲ್ಲ. ಔಟ್ಸೈಡ್ ಹೋಗ್ತೀವಿ ಅಂದರೆ ನಾವು ತಲೆ ಎಲ್ಲ ಎಣ್ಣೆ ಇರಬಾರ್ದು, ಎಣ್ಣೆ ಇದ್ರೆ ಮುಖಕ್ಕೆಲ್ಲ ಎಳ್ಕೊಂಡಿರುತ್ತಲ್ಲ. ಸೊ ಇವಾಗ ಆ ಥರ ಫ್ಯಾಷನ್ ಆಗಿಬಿಟ್ಟಿದೆ, ಎಣ್ಣೆ ಹಾಕ್ಕೋಬಾರ್ದು ಅನ್ನೋದು. ಸೊ ಅದರಿಂದ ಅರ್ಧ ತಲೆನೋವುಗಳು, ತಲೆ ಹೊಟ್ಟು ಜಾಸ್ತಿ ಆಗೋದು, ಈ ಥರ ಪ್ರಾಬ್ಲಮ್ಸ್ಗಳು ಬರ್ತಾ ಇರ್ತವೆ. ಸೊ ಇವತ್ತು ತುಂಬ ದಿನದ ಮೇಲೆ ಹರಳೆಣ್ಣೆ ಹಾಕಿದ್ದೀನಿ. ನನಗೆ ಈ ಕೂದಲು ಇಷ್ಟು ತಿಕ್ನೆಸ್ ಇದೆಯಲ್ಲ, ಎಷ್ಟು ಗಟ್ಟಿ ಇದೆಯಲ್ಲ ಕೂದಲು, ಯಾಕೆ ಅಂತ ಹೇಳಿದ್ರೆ, ನಾನು ಏನಿಲ್ಲ ಅಂದರೂ ಡಿಗ್ರಿ ಓದೋವರೆಗೂ ಒಂದು ಇಪ್ಪತ್ತೆರಡು ವರ್ಷದ ಗಂಟನೂ ಕಂಟಿನ್ಯೂಸ್ಸು ಹರಳೆಣ್ಣೆ ಹಾಕಿದ್ದೀನಿ. ಒಂದು ದಿನನೂ ಕೊಬ್ಬರಿ ಎಣ್ಣೆ ಹಾಕ್ತಿರ್ಲಿಲ್ಲ ನಾನು. ಎಷ್ಟೇ ಮೆತ್ಕೊಳ್ಳಿ ಅದು, ಎಷ್ಟೇ ಅಂಟಂಟು ಅನ್ನಿಸ್ಲಿ, ಹರಳೆಣ್ಣೆನೇ ಹಾಕೊಂಡು ನಾನು ಕೂದಲು ಹಿಂಗೆ ಬೆಳೆಸಿರೋದು ಅಷ್ಟಕ್ಕೆ. ಅದಕ್ಕೆ ಇಷ್ಟು ತಿಕ್ನೆಸ್ ಕೂದಲು ಚೆನ್ನಾಗಿದೆ. ಎಷ್ಟು ಕೂದಲು ಉದುರಿದ್ರೂ ಅದು ನನಗೆ ಲಾಸ್ ಅಂತ ಅನಿಸಲ್ಲ, ಮತ್ತೆ ಹುಟ್ಟುತ್ತೆ ಅದು. ಸೊ ಅದರಿಂದ ಹರಳೆಣ್ಣೆ ಹಾಕಿ ಬೆಳೆಸಿ ಬೆಳೆಸಿರೋದಕ್ಕೆ ಅದು ಕೂದಲು ಬುಡ ಅಷ್ಟು ಇದಾಗಿದೆ. ಕೂದಲು ಬೆಳೀತಾನೆ ಇರುತ್ತೆ, ಉದುರ್ತಾ ಇರುತ್ತೆ, ಬೆಳೀತಾ ಇರುತ್ತೆ. ಸಿಕ್ಕಾಪಟ್ಟೆ ಕೂದಲು ಉದುರುತ್ತೆ. ಆ ಕೂದಲು ಉದುರು ಉದುರೋದಕ್ಕೆ ಹೋಲ್ಸ್ಕೊಂಡ್ರೆ ಇಷ್ಟು ಕೂದಲು ಇರ್ತಾನೆ ಇರಲಿಲ್ಲ. ಬಟ್ ಇದೆ ಅಂದರೆ ಅದಕ್ಕೆ ಮೊದಲಿಂದ ಮಾಡಿರುವಂಥ ಪೋಷಣೆಯೇ ಕಾರಣ. ಸೊ ಹರಳೆಣ್ಣೆ ಅಷ್ಟು ಒಳ್ಳೆಯದು ಕೂದಲು ಹೆಲ್ತ್ಗೆ. ಹರಳೆಣ್ಣೆ ಅವಾಗವಾಗ ವಾರಕ್ಕೆ ಒಂದು ಸಾರಿ ಆದರೂ ಯೂಸ್ ಮಾಡೋದ್ರಿಂದ ಕಣ್ಣಿಗೆ ಕೂಡ ಒಳ್ಳೆಯದು. ಕಣ್ಣಲ್ಲಿ ಇರೋವಂಥ ಒಂದು ಒಂದಷ್ಟು ಡಸ್ಟು ಇದನ್ನೆಲ್ಲ ಹರಳೆಣ್ಣೆ ಹಾಕೊಂಡಾಗ ನೋಡಿ ನಿದ್ದೆ ಚೆನ್ನಾಗಿ ಬರುತ್ತೆ ನೈಟೆಲ್ಲ. ಬೆಳಗ್ಗೆ ಎದ್ದಾಗ ಇಲ್ಲೆಲ್ಲ ಡಸ್ಟೆಲ್ಲ ಪೂರ್ತಿ ಇಲ್ಲಿ ಹೊರಗಡೆ ಬಂದಿರುತ್ತೆ. ಯಾಕಂದರೆ ಹರಳೆಣ್ಣೆ ಹಾಕ್ದಾಗ ಕಣ್ಣೇ ಬಿಡೋಕ್ಕಾಗಲ್ಲ ಅವತ್ತು ಬೆಳಗ್ಗೆ ಎದ್ದು. ಒಂದಷ್ಟು ಜನಕ್ಕೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ನನಗೂ ಅದೇ ಥರ. ಯಾಕಂದರೆ ನಿದ್ದೆ ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಒಂಥರ ಕಣ್ಣು ಬೆಳಗ್ಗೆದ್ದು ಓಪನ್ ಮಾಡೋಕ್ಕಾಗಲ್ಲ, ಅಷ್ಟು ನಿದ್ದೆ ಚೆನ್ನಾಗಿ ಮಾಡ್ಬೋದು. ಹರಳೆಣ್ಣೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಅವಾಗೆಲ್ಲ ಒಲೆ ಮೇಲೆ ಬೇಯಿಸಿ ಎಣ್ಣೆಗಳನ್ನ ತೆಗಿತಾಯಿದ್ರು ಕೂದಲಿಂದ. ಆವಾಗ ನಮ್ಮಮ್ಮ ಎಲ್ಲ ಮಾಡೋರು. ಬಟ್ ಇವಾಗ ಆ ಥರ ಎಲ್ಲ ಇಲ್ಲ. ಗಾಣದ ಎಣ್ಣೆ ಅದು ಇದು ಎಣ್ಣೆ ಅಂದ್ಕೊಂಡು ಎಲ್ಲ ಕಲಬೆರಕೆ ಎಣ್ಣೆ ಬಂದ್ಬಿಟ್ಟಿದೆ. ಸೊ ಇವಾಗ ಎಲ್ಲೋ ಅಲ್ಲಿ ಇಲ್ಲಿ ತಗೊಂಡು ಜೀವನ ಮಾಡಬೇಕು, ಏನು ಮಾಡೋದು? ಅಮ್ಮದಿರಿದ್ದರೆ ಹಳ್ಳಿಗಳಲ್ಲಿ ಸಿಗುತ್ತೆ ಇವತ್ತೂ. ನಮ್ಗೆ ಆ ಅದೃಷ್ಟ ಇಲ್ಲ. ಸೊ ಹೊರಗಡೆ ತಂತೀವಿ. ಸಾಂಬಾರು ಕೊಟ್ಟಿದ್ದಾರೆ, ಮುದ್ದೆ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಸಾಂಬಾರು ಸಖತ್ತಾಗಿರುತ್ತೆ. ಇವಾಗ ಹೆಂಗೋ ಮುದ್ದೆ ಮಾಡ್ಕೊಂಡೆ ಸದ್ಯ. ಟೈಮ್ ಆಗಿಬಿಟ್ಟಿದೆ ಸ್ನಾನ ಮಾಡ್ಕೊಂಬರೋಷ್ಟ್ರಲ್ಲಿ ಹನ್ನೊಂದು ಗಂಟೆ, ಹನ್ನೊಂದು ಕಾಲು ಇವಾಗ. ಈಗ ಊಟ ಮಾಡಿ ಮಲಗಬೇಕು. ನಾಳೆ ಇನ್ನೊಂದು ಕೆಲಸ ಇದೆ. ದಿನಾಗಲೂ ಅಲ್ಲಿ ಇಲ್ಲಿ ರೆಡಿಯಾಗಿ ಹೋಗೋದೇ ಆಗೋಗ್ಬಿಟ್ಟೈತೆ. ಮನೇಲಿ ನಿಲ್ತಾನೆ ಇಲ್ಲ, ಅಷ್ಟು ಕೆಲಸಗಳಿದ್ದಾವೆ ಹೊರಗಡೆ. ಇನ್ನೂ ತುಂಬ ಅಂದರೆ ತುಂಬ ಬ್ಯುಸಿ ಆಗ್ತೀನಿ. ದಿನ ಒಂದೊಂದು ಕೆಲಸ ಇರುತ್ತೆ, ಅದು ವೀಡಿಯೋಗೂ ಒಂದೊಂದು ಕಂಟೆಂಟ್ ಆಗುತ್ತೆ. ಮುಂದೆ ಏನೆಲ್ಲ ವೀಡಿಯೋಗಳು ಬರ್ತವೆ ಅಂತ ನೋಡ್ತಾ ಇರ್ತೀರ. ಇವತ್ತಿನ ವೀಡಿಯೋ ಅಷ್ಟೇ. ಎಲ್ರಿಗೂ ಬಾಯ್, ಗುಡ್ ನೈಟ್.